ಮಾಧ್ಯಮದವರು ತಾವೆಲ್ಲ ಗಮನಿಸಿದ ಹಾಗೆ ಧರ್ಮಸ್ಥಳ ವಿಚಾರವಾಗಿ ಹಲವು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ, ವಿಶೇಷವಾಗಿ ಕೆಲವೊಂದು ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜು ಮತ್ತು ಫೇಸ್ಬುಕ್ ಪೇಜಲ್ಲಿ ಧರ್ಮಸ್ಥಳದ ಬಗ್ಗೆ ನಿರಂತರವಾಗಿ ಅವಹೇಳನವಾಗಿ ಪೋಸ್ಟ್ಗಳು ಹಾಕಿರ್ತಾ ಇರ್ಬೋದು, ಮತ್ತೆ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಪೋಸ್ಟ್ ಹಾಕಿರ್ಬೋದು. ಅದನ್ನ ಹೇಳೋದಿಕ್ಕೂ ಆಗಲ್ಲ ಕ್ಯಾಮ್ರಾದ ಮುಂದೆ. ಇದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಏನಕ್ಕೆ ಅಂದ್ರೆ ಇವತ್ತು ಸಾಮಾಜಿಕ ಜಾಲತಾಣ ಎಷ್ಟರ ಮಟ್ಟಕ್ಕೆ ಮುಂದೆ ಹೋಗಿದೆ ಅಂತಂದ್ರೆ ನಮ್ಮ ಭಾವನೆಗಳಿಗೆ ಬೆಲೆ ಇಲ್ದಿರೋ ಆಗಿದೆ. ಸೌಜನ್ಯ ಅತ್ಯಾಚಾರ ಪ್ರಕರಣ ಏನಿದೆ ಅದಕ್ಕೆ ನ್ಯಾಯ ಸಿಗ್ಲೇಬೇಕು. ಎಸ್ I T ತನಿಖೆ ಆಗ್ತಿದೆ, ಆ ತನಿಖೆಗೆ ಎಲ್ಲರೂ ಕೂಡ ಸಹಕಾರ ಕೊಡ್ತಿದ್ದಾರೆ. ಇದರ ಮಧ್ಯೆ ಜಿಹಾದಿ ಮನಸ್ಥಿತಿ ಇರುವಂತವ್ರು ಮತ್ತೆ ಮತಾಂಧರು, ಕಮ್ಯುನಿಸ್ಟ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ಧರ್ಮಸ್ಥಳದ ಬಗ್ಗೆ ಅವಹೇಳನ ಮಾಡ್ತಾನೆ ಬಂದಿದ್ದಾರೆ. ಇನ್ನವರೆಗೂ ಸರ್ಕಾರ ಇದ್ರ ವಿರುದ್ಧ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಮತ್ತೆ ಇನ್ನೋರ್ಗು ಯಾರನ್ನೂ ಸಹ ಬಂಧಿಸಲಿಲ್ಲ. ಇದರ ವಿರುದ್ಧವಾಗಿ ನಾವು ಮೊನ್ನೆ ಡಿ ಜಿ I G ಅವ್ರನ್ನ ಭೇಟಿಯಾಗಿ ಯಾರ್ಯಾರು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಅವಹೇಳನವಾಗಿ ಕಮೆಂಟ್ ಹಾಕಿದ್ದಾರೆ ಮತ್ತೆ ಅವಹೇಳನವಾಗಿ ಭಾವಚಿತ್ರಗಳು ಮತ್ತು ಧರ್ಮಸ್ಥಳ ಬಗ್ಗೆ ಅವಹೇಳನವಾಗಿ ಮಾಡಿದ್ದಾರೆ, ಅದೆಲ್ಲ ಪಟ್ಟಿ ಕೊಟ್ಟಿದ್ದೀರಿ. ಆ ಕೂಡಲೇ ಅವ್ರನ್ನ ಬಂಧಿಸಬೇಕು. ಏನಕ್ಕೆ ಅಂತಂದ್ರೆ ಇವತ್ತು ನೀವು ಎಸ್ I T ರಚನೆ ಮಾಡಿ ಎಲ್ಲೋ ಒಂದ್ ಕಡೆ ತನಿಖೆ ಶುರು ಮಾಡಿದ್ದೀರಾ, ಅದಕ್ಕೂ ಸಹ ನಾವು ಹಿಂದೂಗಳು ಸಹಕಾರ ಕೊಟ್ಕೊಂಡು ಆ ಅದನ್ನ ಒಪ್ಕೊಂಡು ಸಹಕಾರ ಕೊಡ್ತಾ ಇರ್ಬೇಕಾರೆ ಇನ್ನೊಂದು ಕಡೆ ನಮ್ಮ ಧಾರ್ಮಿಕ ಕ್ಷೇತ್ರ, ನಮ್ಮ ಮಠ ಮಂದಿರಗಳ ಮೇಲೆ ದಾಳಿ ಆಗ್ತಿರೋದು ಇದು ಯಾವುದೇ ಕಾರಣಕ್ಕೂ ಹಿಂದೂ ಸಂಘಟನೆಗಳು ಮತ್ತು ಹಿಂದೂಗಳು ಯಾವುದೇ ಕಾರಣಕ್ಕೂ ಸಹಿಸಕ್ಕಾಗೋದಿಲ್ಲ. ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ದೂರನ್ನ ಕೊಟ್ಟಿದ್ದೀವಿ.
ಏನು ರೆಸ್ಪಾನ್ಸ್ ಏನು ಮಾಡಿದ್ರು?
ರೆಸ್ಪಾನ್ಸ್ ಈಗ ಅವ್ರಿಗೂ ಸಹ ಮನವರಿಕೆ ಆಗಿದೆ, ಹೌದು ಇದ್ರ ಬಗ್ಗೆ ನಾವು ಕ್ರಮ ತಗೋತೀರಿ. ಮತ್ತೆ ಎಸ್ I T ಕೆಲವೊಂದು ಸಾಮಾಜಿಕ ಜಾಲತಾಣ ನೀವು ಗಮನಿಸಿದ್ರೆ ಎಸ್ I T ಮೂಲಗಳ ಪ್ರಕಾರ ಎಸ್ I T ಮೂಲಗಳ ಪ್ರಕಾರ ಅಂತ ಇದೆ. ಎಸ್ I T ಇನ್ನೋರ್ಗು ಪ್ರೆಸ್ ಮೀಟ್ ಮಾಡಿಲ್ಲ ಮತ್ತೆ ಯಾವುದೇ ರೀತಿಯ ಸುದ್ದಿ ಕೂಡ ಮಾಡಿಲ್ಲ. ಆದ್ರೆ ಇವರೇನೆ ಕೆಲವು ಸಾಮಾಜಿಕ ಜಾಲತಾಣ ಮಾಡ್ತಿದ್ದಾರೆ, ಎಸ್ I T ಮೂಲಗಳ ಪ್ರಕಾರ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ, ಎಸ್ I T ಮೂಲಗಳ ಪ್ರಕಾರ ಬಟ್ಟೆ ಸಿಕ್ಕಿದೆ ಅಂತ ನಿರಂತರವಾಗಿ ಸುಳ್ಳು ಸುದ್ದಿಯನ್ನ ಪ್ರಚಾರ ಮಾಡ್ಕೊಂಡೇ ಬಂದಿದ್ದಾರೆ. ಇದ್ರ ವಿರುದ್ಧ ಕ್ರಮ ಆಗ್ಲೇಬೇಕು, ಇಲ್ಲ ಅಂದ್ರೆ ಮುಂದಿನ ದಿನಗಳು ಇದ್ರ ವಿರುದ್ಧ ದೊಡ್ಡ ಮಟ್ಟ ಹೋರಾಟ ಅಂತ ಮಾಡೋದು ಸದಸ್ಯ.
ಯಾವ ಸೋಷಿಯಲ್ ಮೀಡಿಯಾದ ಪಟ್ಟಿ ಏನು ಹೆಸರೆಲ್ಲ ಕೊಟ್ಟಿದ್ದಾರೆ?
ವಿತ್ ಪ್ರೂಫ್ ಸಮೇತ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಕೆಲವೊಂದು ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜ್ ಅಲ್ಲಿ ಎಲ್ಲ ಸ್ಕ್ರೀನ್ ಶಾಟ್ ಸಮೇತ ಕೊಟ್ಟಿದ್ದೀರಿ. ಮತ್ತೆ ಅವರು ಸಹ ಧರ್ಮಸ್ಥಳನ ಡಮರ್ಸ್ಥಳ ಅಂತ ಅನ್ನೋದು, ಇನ್ನ ಅವಾಚ್ಯ ಶಬ್ದಗಳು ನಿಂದಿಸಿರೋದು, ಇವರ ಮೂಲ ಉದ್ದೇಶ ನಮ್ಮ ಧಾರ್ಮಿಕ ಭಾವನೆಗಳು ಧಕ್ಕೆ ತರುವಂತದ್ದು ಮತ್ತೆ ನಮ್ಮ ಧಾರ್ಮಿಕ ಕೇಂದ್ರಗಳನ್ನ ಟಾರ್ಗೆಟ್ ಮಾಡುವುದು ಮೂಲ ಉದ್ದೇಶ. ಸೌಜನ್ಯ ಹೆಸರು ನೆಪ ಅಷ್ಟೇನೆ, ಅದಕ್ಕೆ ನಾವೇನು ನ್ಯಾಯ ಒದಗಿಸ್ಬೇಕು ಅದು ನೆಪಕ್ ಮಾತ್ರನೇ. ಮೂಲ ಉದ್ದೇಶ ಬಂದು ನಮ್ಮ ಧಾರ್ಮಿಕ ಕ್ಷೇತ್ರಗಳಕ್ಕ ಧಾರ್ಮಿಕ ಕ್ಷೇತ್ರಗಳಿಗೆ ಕಪ್ಪು ಚುಕ್ಕಿ ತರಬೇಕು ಮೂಲ ಉದ್ದೇಶ ಇದೆ. ಇದು ಇದ್ರ ವಿರುದ್ಧ ಒಂದು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ರೀತಿಯಲ್ಲಿ ನಾವು ಕಾನೂನು ರೀತಿ ಕ್ರಮ ನಾವು ಜರುಗಿಸಬೇಕಾದ್ರೆ ಕೋರ್ಟ್ ಮುಖಾಂತರ ನಾವು ಆ ಶಿಕ್ಷೆ ಕೊಡಿಸುವಂತ ಮುಂದಿನ ಆಲೋಚನೆ ಕೂಡ ಮಾಡ್ತಾ ಇದ್ದೀವಿ.
ನಿಮ್ಮ.